Hi guys, welcome and welcome back to our new vlogs. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಟೂ ಡೇಸ್ ಪಿಯರ್ಸಿಂಗ್ ಕ್ಲಾಸಿಗೆ ಅಂತ ಹೇಳಿ. ಸೊ ಅಲ್ಲಿ ಪಿಯರ್ಸಿಂಗ್ ಕ್ಲಾಸ್ನ ಟೂ ಡೇಸ್ ಎಲ್ಲ ಕಲ್ತ್ಬಿಟ್ಟು ಮತ್ತೆ ವಾಪಸ್ ಬರ್ಬೋದು. ಸೊ ಆವ ಹಾಗಂತ ಹೇಳಿ ನಾ ಇವಾಗ ನೈಟು ನೈನ್ ತರ್ಟಿ ಆಗಿದೆ. ಸೊ ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಬಿಟ್ಟು ಮೂರು ಜನ ಸೇರಿ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಕ್ಲಾಸೆಲ್ಲ ಹೇಗಿರ್ತದೆ, ಅಲ್ಲಿ ಕ್ಲಾಸ್ ಹೇಗೆ ಏನು ಅಂತ ಅನ್ನೋದನ್ನು ಪೂರ್ತಿ ವಿಡಿಯೋಸ್ನ ನಾನು ಇದರಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋನ ಕಂಟಿನ್ಯೂ ಮಾಡುವ ಬನ್ನಿ.
ನಾವು ಇವಾಗ ಬೆಂಗಳೂರಿಗಂತ ಹೋಗ್ತಾ ಇದ್ವಿ. ಸೊ ಬಸ್ಸಲ್ಲೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಅಷ್ಟು ಕ್ಲ್ಯಾರಿಟಿ ಏನು ಬಂದಿರಲಿಲ್ಲ ವಿಡಿಯೋ. ಸೊ ಇವಾಗ ನಾವು ಸ್ಲೀಪರ್ ಕೋಚ್ ಬಸ್ ಮಾಡಿಕೊಂಡು ಅರ್ಜೆಂಟಲ್ಲಿ ಸೊ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ನಾನು ಪಿಯರ್ಸಿಂಗ್ ಕೋರ್ಸ್ನ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ಆ ಕೋರ್ಸಿಗಂತ ಬೆಂಗಳೂರಿಗೆ ಹೋಗ್ತಾ ಇದ್ವಿ ಇವಾಗ.
ಇವಾಗ ನಾವು ಬ್ಯಾಂಗ್ಳೂರಿಗೆ ಬಂದು ರೀಚ್ ಆದ್ವಿ. So morning six o'clock ಆಗಿದೆ. ಸೊ ಮೆಜೆಸ್ಟಿಕಲ್ಲಂತೂ ನಿಂತಿದ್ದೀವಿ. ನೆಕ್ಸ್ಟು ರೂಮ್ಸ್ ಎಲ್ಲ ಎಲ್ಲಿ ಮಾಡಬೇಕಂತ ಗೊತ್ತಿಲ್ಲ. ನೆಕ್ಸ್ಟು ಇವಾಗ ನೋಡಬೇಕು ರೂಮ್ಸ್ ಎಲ್ಲ ಎಲ್ಲಿ ಮಾಡಬೇಕು, ಸೊ ಎಲ್ಲಿ ಸ್ಟೇ ಆಗಬೇಕು ಅಂತ ಹೇಳಿ. ಈಗ ಇನ್ನೂ ಸ್ವಲ್ಪ ಕತ್ಲೆ ಕತ್ಲೆ ಉಂಟು ಏನೋ. ಇವಾಗ ಎಲ್ಲಾದರೂ ರೂಮ್ ಹುಡುಕ್ಲಿಕ್ಕೆ ಹೋಗಬೇಕು, ಹುಡುಕ್ಲಿಕ್ಕಂತ ಈಗ ಹೊರಡ್ತಾ ಇದ್ದೀವಿ. ಸೊ ಮೆಜೆಸ್ಟಿಕಲ್ಲಿದ್ದೀವಿ ಇವಾಗ.
ಸೊ ಬೆಂಗಳೂರಿಗೆ ಬಂದು ರೀಚ್ ಆದಮೇಲೆ ಸೊ ಸ್ವಲ್ಪ ಹಾಗೆ ಫ್ರೆಶ್ ಅಪ್ ಆಗಿದ್ವಿ. ಸ್ವಲ್ಪ ಫ್ರೆಶ್ ಅಪ್ ಆಗಿದ್ಮೇಲೆ ಸ್ವಲ್ಪ ಟೀ ಮತ್ತು ಕಾಫಿ ಕುಡಿಯೋಣ ಅಂತ ಹೇಳಿ ಸ್ವಲ್ಪ ಅಲ್ಲಿ ಹತ್ತಿರದಲ್ಲಿರೋ ಹೋಟೆಲಲ್ಲೇ ಸ್ವಲ್ಪ ಟೀ ಕಾಫಿ ಕುಡಿದ್ವಿ. ಮತ್ತು ಬಿಟ್ಟುಗೂ ಕೂಡ ಸ್ವಲ್ಪ ಹಾಲು ಕುಡಿಸಿದ್ವಿ ಅಲ್ಲಿಯೇ. ಸೊ ಇವಾಗ ನಾವು ಟೀ ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ನೆಕ್ಸ್ಟ್ ಎಂತ ಮೆಟ್ರೋ ಎಂತ ನೋಡಲಿಕ್ಕಂತ ಹೋಗ್ತಾ ಇದ್ವಿ. ಸೊ ಮೆಟ್ರೋಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ನಮ್ಮಲ್ಲಿ ಎಲ್ಲಾದರೂ ಹತ್ತಿರದಲ್ಲೇ, ಅಂದರೆ ನಾವು ಕೋರ್ಸ್ ಮಾಡ್ತಾ ಇರುವಂಥ ಅಲ್ಲಿ ಹತ್ತಿರದಲ್ಲಿ ಎಲ್ಲಾದರೂ ಒಂದು ರೂಮ್ಸ್ ಎಲ್ಲ ನೋಡುವ ಅಂತ ಅಂದ್ಕೊಂಡಿದ್ವಿ. ಸೊ ಇವಾಗ ನಾವು ಇಬ್ಬರು ಸೇರಿ ಈಗ ಮೆಟ್ರೋ ಹತ್ರ ಹೋಗ್ತಾ ಇದ್ವಿ ಇಲ್ಲಿ. ಹಾಗಾಗಿ ಇಲ್ಲೊಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಇಲ್ಲೇ ನಿಂತ್ಕೊಂಡಿದ್ವಿ. ಮೆಟ್ರೋ ಸೊ ಲೇಟ್ ಆಗೋದು ಲೇಟ್ ಆಗ್ತದೆ ಅಂತ, ಸ್ಟಾರ್ಟ್ ಆಗೋದು ಲೇಟ್ ಆಗ್ತದೆ ಅಂತ ಗೊತ್ತಾಯಿತು. ಸೊ ಇಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ಇಲ್ಲೇ ಒಂಚೂರು ಆ ಕಡೆ ಈ ಕಡೆ ಸ್ವಲ್ಪ ಅಲ್ಲೇ ತಿರುಗ್ತಾ ಇದ್ವಿ. ಸೊ ಮೆಟ್ರೋ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳೋ ಟೈಮಲ್ಲಿ ಹೋಗಿ ಮೆಟ್ರೋಲೆಲ್ಲ ಟಿಕೆಟ್ ಎಲ್ಲ ಮಾಡಿಸ್ಕೊಂಡು ಮೆಟ್ರೋಲಂತೂ ಹೋಗಿದ್ದು ತುಂಬ ಅಂದರೆ ತುಂಬ ಖುಷಿಯಾಗಿತ್ತು ನಮಗಂತೂ. ಫಸ್ಟ್ ಟೈಮ್ ಮೆಟ್ರೋಲ್ಲಿ ಹೋಗಿದ್ದು. ಸೊ ಇವಾಗ ನೋಡ್ತಾ ಇರ್ಬೋದು ಮೆಟ್ರೋ. ಈಗ ಅದೇ ಮೆಟ್ರೋಲ್ಲಿ ಇವಾಗ ಹೋಗ್ಬೇಕು ಮೆಟ್ರೋ ಸಿಟಿಲೆಲ್ಲ.
ಅದಕ್ಕೆ ಅಂತೇಳಿ ಈಗ ಮೆಟ್ರೋಲೆಲ್ಲ ಇದು ನೋಡಿಕೊಂಡು ನೆಕ್ಸ್ಟ್ ನಾವು ಮೆಟ್ರೋಲಿ ಹತ್ಕೊಂಡು ವಾಪಸ್ ನಾವು ರೂಮಿಗೆಲ್ಲ ಬಂದು ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿ ಮಾಡ್ತಾಯಿದ್ವಿ. ರೂಮ್ಸ್ ಎಲ್ಲ ಅಲ್ಲಿ ಫ್ರೆಶ್ ಅಪ್ ಆಗಿ ಬಂದು ತಿಂಡಿ ಮಾಡಿ ಇವಾಗ ನಮ್ಮ ಕೋರ್ಸ್ ಎಲ್ಲೋ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಕೋರ್ಸ್ ಯಾವ ರೀತಿ ಇದೆ ಹೇಗೆ ಅನ್ನೋದನ್ನು ನೋಡ್ಕೊಂಡ್ವಿ. ಸೊ ಫಸ್ಟ್ ಡೇ ಅಂತೂ ನನಗೆ ಕೋರ್ಸಲ್ಲಿ ಥಿಯರಿ ಕ್ಲಾಸೇ ಇದ್ದದ್ದು. ಫಸ್ಟ್ ಒಂದು ಡೇ ಫುಲ್ ಥಿಯರಿ ಕ್ಲಾಸಲ್ಲಿ ಹೇಳ್ಕೊಟ್ರು ಈ ಥರ ಹಾಗೆ ಹೀಗೆ ಅಂತೇಳಿ. ಮತ್ತು ಸೆಕೆಂಡ್ ಡೇ ಮತ್ತು ನನಗೆ ಪ್ರಾಕ್ಟಿಕಲ್ ಆಗಿತ್ತು. ಸೊ ಎಲ್ಲ ಚೆನ್ನಾಗಿ ಹೇಳಿಕೊಟ್ರು ನನಗೆ ಪಿಯರ್ಸಿಂಗ್ ಕೋರ್ಸ್ ಬಗ್ಗೆ ಎಲ್ಲ. ಸೊ ಒಳ್ಳೆ ಇನ್ಫಾರ್ಮೇಷನ್ನೇ ಸಿಕ್ತಂತ ಹೇಳ್ಬೋದು, ಬಂದಿದ್ದಕ್ಕೂ ಯೂಸ್ ಆಯ್ತು ನನಗೆ. ಸೊ ಪಿಯರ್ಸಿಂಗ್ ಕೋರ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ವಿ. ಮಾಡಿಕೊಂಡಾದಮೇಲೆ ಒಂದು ಸ್ವಲ್ಪ ಥಿಯರಿ ಕ್ಲಾಸ್ ಮಾಡ್ತಿರೋದೊಂಚೂರು <laughs> ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ ನಾನು. ಸೊ ಈ ರೀತಿ ಥಿಯರಿ ಕ್ಲಾಸಲ್ಲೆಲ್ಲ ನನಗೆ ಹೇಳ್ತಾಯಿದ್ರು ಇಲ್ಲೇ ಆರ್ನಮೆಂಟ್ಸ್ ಎಲ್ಲ ಇಟ್ಕೊಂಡು. ಸೊ ಇವರು ಮ್ಯಾಡಮ್ಮು ಮತ್ತು ಸರ್ ಇಬ್ಬರು ಸೇರಿ ನನಗೆ ಥಿಯರಿ ಕ್ಲಾಸ್ ಹೇಳಿ ಮತ್ತು ನನ್ನ ಕೋರ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸರ್ಟಿಫಿಕೇಟ್ ಎಲ್ಲ ಕೊಟ್ಟರು. ಸೊ ಮತ್ತೆ ವಾಪಸ್ ನಾವು ಉಡುಪಿಗೆ ಬರಲಿಕ್ಕೆ ಅಂಥೇಳಿ ಮತ್ತೆ ಸ್ಟೇಷನ್ ಬಸ್ ಸ್ಟಾಪ್ ಹತ್ರ ಬಂದಿದ್ವಿ. ಸೊ ಇಲ್ಲಿಂದ ಮತ್ತು ನಾವು ಇದಕ್ಕೆ ಹೋಗ್ತಾ ಇದ್ ನೈಟ್ ಇತ್ತು ಬಸ್ಸು, ಎಷ್ಟು ಒಂದು ಹನ್ನೊಂದು ಗಂಟೆ ಏನೋ ಬಸ್ ಇತ್ತು. ಸೊ ಮತ್ತು ನಾವು ಸ್ಲೀಪರ್ ಕೋಚ್ ಎಲ್ಲ ಬಸ್ಸೆಲ್ಲ ಬುಕ್ ಮಾಡಿದ್ದಾದಮೇಲೆ ಮತ್ತೆ ವಾಪಸ್ ನಾವು ಬಂದ್ವಿ.